ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯನ್ನು ವೀಕ್ಷಿಸುತ್ತಿರುವಂತಹ ಕರ್ನಾಟಕದ ಎಲ್ಲ ಜನತೆಗೆ, ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿ. ರೈತ ಮಿತ್ರ ಕಾರ್ಯಕ್ರಮ ವೀಕ್ಷಿಸುತ್ತಿರುವಂತಹ ಎಲ್ಲ BASAVA TV ವೀಕ್ಷಕರಿಗೆ ಶರಣು ಶರಣಾರ್ಥಿ. ನೈಸರ್ಗಿಕ ಕೃಷಿಕರಾಗಿರುವಂತಹ ಸಂದೀಪ್ ಗೌಡ ಪಾಟೀಲ್ ಅವರು ಇವತ್ತು ರೈತ ಮಿತ್ರ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ BASAVA TV ವತಿಯಿಂದ ಸ್ವಾಗತ, ಸುಸ್ವಾಗತ.
ನಮಸ್ತೆ ಸರ್.
ನಮಸ್ಕಾರ. ಓಕೆ, ಸಂದೀಪ್ ಗೌಡ ಪಾಟೀಲ್ ಅವರೇ, ತಾವು ತಮ್ಮ ಹಿನ್ನೆಲೆ, ವ್ಯಕ್ತಿ ಪರಿಚಯನ ಒಂದು ಮಾಡಿಕೊಡಿ, ಎಲ್ಲಿಂದ ಬಂದಿದ್ರಿ ಹಾಗೆ ನಮ್ಮ ವೀಕ್ಷಕರಿಗೆಲ್ಲ.
BASAVA TV ವೀಕ್ಷಕರಿಗೆ ನಮಸ್ಕಾರ. ನನ್ನ ಹೆಸರು ಸಂದೀಪ್ ಗೌಡ ಬಸಗೌಡ ಪಾಟೀಲ್ ಅಂತೇಳಿ. ನಮ್ಮದು ತುಬ್ಚಿ ಗ್ರಾಮ, ಜಮಖಂಡಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ನಾನು ನಮ್ಮದು ಮೂಲತಃ ಕೃಷಿ ಕುಟುಂಬ, ಬಟ್ ನಾನು ನೈಸರ್ಗಿಕ ಕೃಷಿಕನಾಗಿ ಇವಾಗ ಕೃಷಿ ಮಾಡ್ತಾಯಿದ್ದೀನಿ. ಈ ನಾನು ಐದು ವರ್ಷ ಆಯಿತು ಇವಾಗ ಕೃಷಿಗೆ ಬಂದು.
ಹ್ಞೂ ಹ್ಞೂ
ಅದರಲ್ಲಿ ನಾಲ್ಕು ವರ್ಷದಿಂದ ನೈಸರ್ಗಿಕ ಕೃಷಿಯಲ್ಲಿ ಚಟುವಟಿಕೆಯಿಂದ ತೊಡಗಿದ್ದೇನೆ.
ಓಕೆ, ತುಂಬ ಸಂತೋಷ ಆಯಿತು. ಇವತ್ತು ಜೈ ಜವಾನ್ ಜೈ ಕಿಸಾನ್ ಅಂತಾರೆ, ಅದು ಬದಲಾವಣೆಯಾಗಿ ಜೈ ಕಿಸಾನ್ ಜೈ ಜವಾನ್ ಆಗಬೇಕು ಅಂತ ನಮ್ಮ ಒಂದು ಕಾಳಜಿ. ಖಂಡಿತ. ಸಿ ನೀವು ಒಬ್ಬ ರೈತರಾಗಿ ರೈತರ ಸಮಸ್ಯೆಗಳ ಬಗ್ಗೆ ತಮ್ಮ ಅಭಿಪ್ರಾಯ ಹಂಚ್ಕೊಳ್ಳಿ, ಏನಂತ?
ಮೊದಲಿಗೆ ರೈತರಾಗಿ ಹೇಳಬೇಕಂದ್ರೆ, ಈಗಿನ ನಮ್ಮ ರೈತ ಬಾಂಧವರು ತಪ್ಪು ದಾರಿ ತುಳಿತಾ ಇದ್ದೇವೆ ಅಂತೇಳಿ ನನಗೆ ಅನಿಸ್ತಾ ಇದೆ. ಏನಂದರೆ, ನಾವು ರಾಸಾಯನಿಕ ಕೃಷಿನ ಮಾಡ್ತಾಯಿದ್ದೀವಿ ಅಲ್ಲ, ಅದು ಒಂದು ತಪ್ಪು ದಾರಿ ಅಂತೇಳಿ ನನಗೆ ಮನವರಿಕೆಯಾಗಿ ನಾನು ರಾಸಾಯನಿಕ ಕೃಷಿಯಿಂದ ನೈಸರ್ಗಿಕ ಕುಡಿ ಕೃಷಿಗೆ ಬಂದಿದ್ದೀನಿ. ನಾ ಈ ಟಿ ವಿ ಮೂಲಕ ರೈತರಿಗೆ ತಿಳಿಸೋದ್ರಿಂದ ತಿಳಿಸುವ ಮನವಿ ಏನಂದರೆ, ಆದಷ್ಟು ರೈತ ಬಾಂಧವರು ನಮ್ಮ ಭಾರತೀಯ ಕೃಷಿ ಅಂದರೆ ನಮ್ಮ ಮೂಲ ಕೃಷಿ ಏನಿತ್ತು, ಈ ಹಸಿರು ಕ್ರಾಂತಿಗಿಂತ ಮೊದಲೇನಿತ್ತು ನಮ್ಮ ಭಾರತೀಯ ಕೃಷಿ, ಅದಕ್ಕೆ ನೈಸರ್ಗಿಕ ಕೃಷಿನೇ ಬೆಳಿತಿದ್ವಿ. ಆ ಕೃಷಿಗೆ ನಮ್ಮ ಈಗಿನ ರೈತರೆಲ್ಲ ಬರಬೇಕಂತೇಳಿ ನಂದ ಒಂದು ಮನವಿ ಸರ್.
ಓಕೆ, ನೀವು ಹೇಳ್ತಿರ್ತೀರಿ ಗೋ ಆಧಾರಿತ ಕೃಷಿ, ನೈಸರ್ಗಿಕ ಕೃಷಿ ಅಂತ. ಸಾವಯವ ಕೃಷಿಗೂ ಅದಕ್ಕೂ ಏನು ವ್ಯತ್ಯಾಸ ಇದೆ
ಸರ್? ಇವಾಗ ಸಾವಯವ ಕೃಷಿ, ನೈಸರ್ಗಿಕ ಕೃಷಿ, ಆಮೇಲೆ ಗೋ ಆಧಾರ ಕೃಷಿ ಎಲ್ಲ ಒಂದೇ.
ಹ್ಞೂ
ಬಟ್ ಏನಂದರೆ ಸಾವಯವ ಕೃಷಿ ಅಂದರೆ ಇವಾಗ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ.
ಹ್ಞೂ
ಸ್ವಲ್ಪ ಕಂಪ್ನಿಗಳು ಬಂದು ಅದರಲ್ಲಿ ಬಿಸ್ನೆಸ್ ಮಾಡಿಕೊಂಡು ಪ್ರಾಡಕ್ಟ್ ಮಾರೋದು ಈ ಥರ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಇದ್ರ ಪ್ರಕಾರ ನೋಡಿದರೆ ಸಾವಯವ ಕೃಷಿ ಅಂದರೆ ಯಾವುದೇ ರೀತಿಯ ಕೆಮಿಕಲ್ ಹಾಕದೆ ಬಳಸಬೇಕು, ಅದಕ್ಕೆ ಸಾವಯವ ಕೃಷಿ ಅಂತ ಇದ್ದಾರೆ. ನಮಗೆ ಏನಿಸ್ತಾ ಇದೆ ಅಂದರೆ ಈ ಕಂಪ್ನಿಗಳು ಬಂದಿದ್ದರಿಂದ ಆ ಸಾವಯವ ಕೃಷಿನ ನಾವು ಸ್ವಲ್ಪ ಸೈಡಿಗೆ ಹಾಕಿ ನೈಸರ್ಗಿಕ ಕೃಷಿ ಅಥವಾ ಗೋ ಆಧಾರಿತ ಕೃಷಿನ ಜಾಸ್ತಿ ಒತ್ತು ಕೊಡ್ತಾ ಇದ್ದೀವಿ. ಯಾಕಂದರೆ ಯಾರಾದರೂ ಹೇಳಿದರೆ ಸಾವಯವ ಕೃಷಿ ಅಂದರೆ ಯಾವ ಕಂಪ್ನಿ ಪ್ರಾಡಕ್ಟ್ ಯೂಸ್ ಮಾಡ್ತೀರಿ ನೀವು ಅಂತ ಕೇಳ್ತಿದ್ದಾರೆ.
ಹ್ಞೂ
ಸೊ ಆ ಆ ಕಾರಣದಿಂದ ನಾವೇನು ಮಾಡ್ತಾಯಿದ್ದೀವಿ, ನೈಸರ್ಗಿಕ ಕೃಷಿಕರು, ಗೋ ಆಧಾರಿತ ಕೃಷಿಕರು ಅಂತೇಳಿ ಬಳಕೆ ಮಾಡ್ತಾ ಇದ್ದೀವಿ.
ಹ್ಞೂ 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 ಓಕೆ.
ಆಮೇಲೆ ಇನ್ನೊಂದೇನೆಂದರೆ ನೈಸರ್ಗಿಕ ಕೃಷಿ ಅಂದರೆ ನಾವು ನೈಸರ್ಗಿಕವಾಗಿ ನಮ್ಮ ಬೆಳೆಗಳನ್ನು ನಾವು ಬೆಳೆ ಬೆಳೆ ಬೆಳಿಬೇಕು, ಅದಕ್ಕೆ ನೈಸರ್ಗಿಕ ಕೃಷಿ ಅಂದರೆ ನಮ್ಮ ಮೂಲತಃ ಭಾರತೀಯ ಕೃಷಿ ಏನಿತ್ತು, ನಮ್ಮ ಮಳೆ ಆಧಾರದ ಮೇಲೆ ಯಾವುದೇ ನೀರಾವರಿ ಇಲ್ಲದೆ, ಯಾವುದೇ ರಸಗೊಬ್ಬರ ಇಲ್ಲದೆ, ಯಾವುದೇ ರೀತಿಯ ಕೆಮಿಕಲ್ ಸ್ಪ್ರೇ ಮಾಡದೆ, ಒಂದು ಮಳೆ ಯಾವ ಮಳೆ ತಿಥಿ ಅದ್ರ ಮೇಲೇ ನಾವು ಬೆಳಿತಿದ್ವಿ, ಅದಕ್ಕೆ ನೈಸರ್ಗಿಕ ಕೃಷಿ ಅಂತಾರೆ. ಇನ್ನು ಗೋ ಆಧಾರಿತ ಕೃಷಿ ಅಂದರೆ ನಮ್ಮ ಮನೆಯಲ್ಲಿರ್ತಕ್ಕಂಥ ಗೋವುಗಳನ್ನು ಅದರ ಸಗಣಿ, ಗೋಮೂತ್ರ, ಅದರ ಮಜ್ಜಿಗೆ, ಇತರೆ ನಮ್ಮ ಪರಿಸರದಲ್ಲಿ ಸಿಗತಕ್ಕಂಥ ಉತ್ಪನ್ನಗಳನ್ನು ನಾವು ಬಳಕೆ ಮಾಡಿಕೊಂಡು, ಏನು ಯಾವುದೇ ಹೊರಗಿಂದ ಉತ್ಪನ್ನ ತರಲ್ಲದೆ ನಾವು ಅದನ್ನು ಬಳಕೆ ಮಾಡಿಕೊಂಡು ಏನು ಬೆಳಿತೀವಿ ನ ಕೃಷಿಯನ್ನು, ಅದಕ್ಕೆ ಗೋ ಆಧಾರಿತ ಕೃಷಿ ಅಂತೇಳಿ ಕರಿತೀವಿ ಸರ್.
ಹ್ಞೂ ಹ್ಞೂ ತುಂಬ ಸಂತೋಷ ಆಯಿತು. ಜೊತೆಗೆ ಈಗ ನೀವು ಯುವಕರು ಈ ವಯಸ್ಸಲ್ಲಿ, ಯಾಕಂದ್ರೆ ಇವತ್ತೆಲ್ಲ ಬೇರೆ ಬೇರೆ ಫೀಲ್ಡ್ಗೆ ಹೋಗ್ತಿದ್ದಾರೆ, ಅಂಥದ್ರಲ್ಲಿ ನೀವು ಕೃಷಿಗೆ ಯಾಕೆ ಈ ನೈಸರ್ಗಿಕ ಕೃಷಿಗೆ ಬಂದ್ರಿ, ಅದಕ್ಕೆ ಕಾರಣ ಏನು ಅಂತ ತಿಳ್ಕೊಬೋದಾ?
ಹಾಂ ಸರ್, ನಾನು ಮೊದಲು ನಾನು ಬಿ ಕಾಮ್ ಪದವೀಧರ ಸರ್.
ಹ್ಞೂ
ನಮ್ಮದು ಮೂಲತಃ ಕೃಷಿ ಕುಟುಂಬ. ಬಟ್ ಆದರೆ ಮನೆಯಲ್ಲಿ ನಿಮ್ಗೆ ಗೊತ್ತು, ಇವಾಗ ಯಾರು ಕೃಷಿಕರು ಅವರನ್ನು ಕೃಷಿಕರಾಗಿ ನೋಡಬಾರ್ದಂತೇಳಿ ಇಚ್ಛೆ ಇದೆ. ಅವ್ರ ಎಷ್ಟೇ ಏನೇ ಎಷ್ಟ ಕಷ್ಟ ಆಗಲಿ ಕೃಷಿಕರು ಅವ್ರ ಮಗನ ಒಂದು ಜಾಬ್ ಮಾಡಬೇಕು, ನೌಕರಿ ಮಾಡಿಸ್ಬೇಕು ಅಂತೇಳಿ ಉದ್ದೇಶ ಇರುತ್ತೆ. ಅದೇ ಥರ ನಮ್ಮ ಮನೆಯಲ್ಲೂ ಕೃಷಿ ಕಡೆಗೆ ಭಾಳ ಒತ್ತು ಕೊಡಲ್ದೇ ಜಾಸ್ತಿ ಕಲಿಯೋಕ್ಕೆ ಬಿಟ್ಟಿದ್ರು.
ಹ್ಞೂ
ಬಟ್ ದೇವ್ರ ಇಚ್ಛೆ ನಂದೇನಿತ್ತು ಕೃಷಿ ಕಡೆ ಬರಬೇಕಂತಿತ್ತು ಅನಿಸುತ್ತೆ. ನಾನು ಡಿಗ್ರಿ ಮುಗಿಸ್ಕೊಂಡು K S P S I try ಮಾಡ್ತಾಯಿದ್ದೆ. ಆ ಮಾಡುವಾಗ ಬಿಜಾಪುರ್ನಲ್ಲಿ ನನಗೆ ಒಂದು ಅನುಭವ ಆಯಿತು. ಯಾಕಂದರೆ ಇಷ್ಟು ನಾವು ಕಷ್ಟಪಟ್ಟು ಓದಿದರೂ ಆಗ್ತಾ ಇರಲಿಲ್ಲ, ಕಾಂಪಿಟೇಟಿವ್ ಜಾಸ್ತಿ ಇತ್ತು. ಸೊ ಅವತ್ತು ನಾವು ಪೇಪರ್ನಲ್ಲಿ ಒಂದು ನ್ಯೂಸ್ ಪೇಪರ್ನಲ್ಲಿ ಬಿಜಾಪುರ್ನಲ್ಲಿದ್ದಾಗ ಏನು ಬಂತು, ಈ ಬಿಜಾಪುರ್ನಲ್ಲಿದ್ದವ್ರಿಗೆ ಟಿ ಬಿ ಜಾಸ್ತಿ ಬರ್ತಾ ಇದೆ ಅಂತೇಳಿ ಒಂದು ನ್ಯೂಸ್ ಪೇಪರ್ನಲ್ಲಿ ನಾವು ನ್ಯೂಸ್ ನೋಡಿದ್ವಿ. ಯಾಕಂದರೆ ಅಲ್ಲಿ ನೀವು ನೋಡ್ಬೋದು, ಆದಿಲ್ ಶಾ ಆಡಳಿತ ಇದೆ, ಅಲ್ಲಿ ಹಳೆ ಕಟ್ಟಡಗಳಿದೆ, ಅವೆಲ್ಲ ಕಟ್ಟಡಗಳನ್ನು ಒಡೆದು ರೋಡುಗಳು ಇದೆಲ್ಲ ಧೂಳಿತ್ತು ಅಲ್ಲಿ, ಹಾಳು ಮಣ್ಣಿರೋದ್ರಿಂದ. ಸೊ ಆ ಧೂಳಿಂದ ಬ ಬಂದು ಜನರಿಗೆ ಟಿ ಬಿ ಬರ್ತಾ ಇದೆ ಅಂತೇಳಿ ನಾವು ಯಾವಾಗ ನ್ಯೂಸ್ ಪೇಪರನ್ನು ನೋಡಿದ್ವಿ, ಅವತ್ತೇ ನಾವು ಡಿಸೈಡ್ ಮಾಡಿದೆ. ನಾವು ಆವಾಗ ನನಗೆ ಟ್ವೆಂಟಿ ಫೈವ್ ಏಜ್ ಇತ್ತು ಟೂ ತೌಸಂಡ್ ಸೆವೆಂಟೀನಲ್ಲಿ. ಆವಾಗ ವಿಚಾರ ಮಾಡಿದೆ ನಾನು, ಇನ್ನು ನಾವು ಇನ್ನು ಬದುಕಿದ್ರೆ ಫಿಫ್ಟಿ ಟ್ವೆಂಟಿ ಫಿಫ್ಟಿ ಅಷ್ಟೇ ಬದುಕೋದು ನಮ್ಮ ಜನ್ರೇಷನು, ಇನ್ನು ಫಿಫ್ ಟ್ವೆಂಟಿ ಫೈವ್ ಉಳಿದಿದೆ. ಸೊ ನಾವು ಇನ್ನಾದರೂ ಆರಾಮ್ ಬರಕ್ ಬದುಕೋಣ ಅಂತೇಳಿ ಅವತ್ತು ನಾನು ವಿಚಾರ ಮಾಡಿ ನಮ್ಮ ಮನೆಗೆ ಅಗ್ರಿಕಲ್ಚರ್ ಮಾಡ್ಬೇಕಂತ ಬಂದೆ ಸರ್. ಇಪ್ಪತ್ತೈದು ವರ್ಷ ಆಗಿತ್ತು, ಇನ್ನು ಪ ಇಪ್ಪತ್ತೈದು ವರ್ಷ ಆರಾಮಾಗಿ ಬದುಕೋಣ, ಸಮೃದ್ಧವಾಗಿ ಬದುಕೋಣ ಅಂತೇಳಿ ಬಂದೆ.
ಹ್ಞೂ ಹ್ಞೂ ಖಂಡಿತ ರೈತ ನಮ್ಮ ದೇಶದ ಬೆನ್ನೆಲುಬು. ಸೊ ಹಾಗಾಗಿ ನೀವು, ಯಾಕೆಂದರೆ ನಾವು ಹೇಳ್ತಿರ್ತೀವಿ ಬೇರೆ ಎಲ್ಲ ಡೌನ್ಲೋಡ್ ಮಾಡ್ಕೋಬೋದು, ನಾವು ಅನ್ನನ ಡೌನ್ಲೋಡ್ ಮಾಡೋಕೆ ಡೌನ್ಲೋಡ್ ಮಾಡೋಕ್ಕಾಗಲ್ಲ ಯಾವತ್ತು ಅಲ್ವಾ? ಬೇರೆ ಯಾವತ್ತೆಲ್ಲ ಮಕ್ಕಳು ಏನು ಬೇಕಾ ಡೌನ್ಲೋಡ್ ಮಾಡ್ಬೋದು, ಬಟ್ ಅನ್ನ ಅದು ನೀವು ಬೆಳೆದ್ರೇ ಬರೋದು. ನೀವೆಲ್ಲ ಪವಾಡ ಪುರುಷರಿದ್ದಂಗೆ ರೈತರು. ನಮ್ಮ ಸಿದ್ದೇಶ್ವರ ಸ್ವಾಮೀಜಿಗಳು ಹೇಳ್ತಿರ್ತಾರೆ, ಯಾಕೆಂದರೆ ಮಣ್ಣಿಂದ ಅಂಥದ್ದೆಲ್ಲ ಬೆಳೆದು ನಮಗೆ ಕೊಡ್ತಿದ್ದಾರೆ, ನೀವೇ ನಿಜವಾದ ಪವಾಡ ಪುರುಷರು. ಸೊ ಹಾಗಾಗಿ ಒಳ್ಳೆ ಪುಣ್ಯದ ಕೆಲಸನ ನೀವು ಮಾಡ್ತಾಯಿದ್ದೀರಿ. ಈಗ ನೀವು ಏನೇನು ಬೆಳೀತಾ ಇದ್ದೀರಿ ನಿಮ್ಮ ಈಗ ಜಮೀನಲ್ಲಿ, ಹೊಲದಲ್ಲಿ ಅನ್ನೋದನ್ನು ತಿಳಿಸ್ಕೊಡ್ಬೋದಾ?
ಹಾಂ ಸರ್, ನಾನು ಸದ್ಯಕ್ಕೆ ಕಬ್ಬನ್ನು ಬೆಳೀತಾ ಇದ್ದೀನಿ ಸರ್. ನಾನು ಎರಡು ಸಾವಿರದ ಹದಿನೇಳರಲ್ಲಿ ಬಂದೆ ಕೃಷಿಗೆ. ಅವತ್ತು ನಮ್ಮ ಮೂಲ ಮೊದಲು ಏನು ಬೆಳಿತಿದ್ರು, ಕೆಮಿಕಲ್ಲಾಗಿ ಬೆಳೆ ಬೆಳೀತಾ ಇದ್ವಿ. ಒಂದು ವರ್ಷ ಆದಮೇಲೆ ನನಗೆ ಹೊಲದಲ್ಲಿ ಬಹಳ ಬಹಳ ಕಠಿಣ ಅನುಭವ ಆಯ್ತು ಸರ್. ಯಾಕಂದರೆ ಬೆಳೆ ಹಾಕಿದರೆ ಖರ್ಚಿಗಿಂತ ಉತ್ಪನ್ನ ಕಡಿಮೆ ಬರ್ತಾಯಿತ್ತು. ಸೊ ಆಮೇಲೆ ಆರ್ಥಿಕವಾಗಿ ಸ್ವಲ್ಪ ತೊಂದರೆ ಆದ್ರಿಂದ ನನಗೆ ದುಡ್ಡಿಲ್ಲದೇ ಹೇಗೆ ನಾವು ಬೆಳೆ ಬೆಳಿಬೇಕು ಅಂತೇಳಿ ಒಂದು ವಿಚಾರ ಬಂದಿದ್ದರಿಂದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ನೈಸರ್ಗಿಕ ಕೃಷಿಗೆ ಒತ್ತು ಕೊಟ್ಟು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೊದಲ ಬಾರಿಗೆ ಕಬ್ಬನ್ನು ಹಾಕಿ ನಾಟಿ ಮಾಡಿದೆ ಸರ್. ಅದು ಎಷ್ಟಂದರೆ ಮೂವತ್ತು ಗುಂಟೆಯಿಂದ ಸ್ಟಾರ್ಟ್ ಮಾಡಿ ಇವತ್ತು ಹದಿನೇಳು ಎಕರೆ ನಾನು ಫುಲ್ ಎಲ್ಲ ಯಾವುದೇ ರೀತಿಯ ಹೊರಗಿಂದ ಗೊಬ್ಬರ ತರದೆ ಅದನ್ನು ಬೆಳೀತಾ ಇದ್ದೀನಿ ಸರ್. ಅವತ್ತು ನಾನು ಹತ್ತೊಂಬತ್ತರಲ್ಲಿ ಮೂವತ್ತು ಗುಂಟೆ ಏನು ಕಬ್ಬು ಹಾಕಿದ್ವಿ, ಆ ನಾಟಿ ಮಾಡಿದ ಸಮಯದಲ್ಲಿ ಭಾಳ ಕಷ್ಟನ ಅನುಭವಿಸಿದೆ. ಯಾಕಂದರೆ ಆ ಸಮಯದಲ್ಲಿ ನನಗೆ ಕೃಷ್ಣಾ ನದಿ, ನಮ್ಮಲ್ಲಿ ಜಮಖಂಡಿ ಬೆಲ್ಟು ಅಥವಾ ಬಾಲ್ಕೋ ಡಿಸ್ಟಿಕ್ಕು, ಬೆಳಗಾವಿ ಡಿಸ್ಟಿಕ್ ಎಲ್ಲ ಕೃಷ್ಣಾ ನದಿ ಬೆಲ್ಟ್ ಇದೆ ಸರ್. ಆ ಕೃಷ್ಣಾ ನದಿ ಪ್ರ ಪ್ರವಾಹ ಬಂದಿದ್ದರಿಂದ ನಮ್ಮದು ಆ ವರ್ಷ ಹದಿನಾರು ಎಕರೆ ಗೋವಿನ ಜೋಳ, ಆಮೇಲೆ ಎಂಟು ಎಕರೆ ಕಬ್ಬು ಇದೆಲ್ಲ ಲಾಸ್ ಆಗಿ ಭಾಳ ತೊಂದರೆ ಆಯಿತು. ಆದರೂ ನಾನು ಧೃತಿಗೆಡದೆ ಎರಡು ಸಾವಿರದ ಇಪ್ಪತ್ತರಲ್ಲೂ ಅದೇ ಥರ ಏನಾಯಿತು, ಅತಿಯಾದ ಮಳೆಯಿಂದ ನಾವು ಉದ್ದು ಹಾಕಿದ್ವಿ, ಎಂಟು ಎಕರೆ ಉದ್ದ ಹೋಯಿತು. ಸೊ ಈ ಥರ ತೊಂದರೆ ಮೇಲೆ ತೊಂದರೆ ಆದರೂ ನಾವು ಧೃತಿಗೆಡದೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಆ ಸಾವ ಸಾವಯವ ಏನು ಕಬ್ಬಿತ್ತು ಅದನ್ನು ನಾನು ಬೆಲ್ಲ ಮಾಡ್ಬೇಕಂತೇಳಿ ಮುಧೋಳ್ ಜಾಗರಿ ಪಾರ್ಕ್ ಹೋದೆ. ಅಲ್ಲಿ ನಾ ಇಲಾಖೆಯವ್ರನ್ನ ಕೇಳಿದೆ, ಅವರು ನಿಮ್ಮ ಕಬ್ಬನ್ನು ಸ್ಯಾಂಪಲಾಗಿ ತೊಗೊಂಬರ್ರಿ, ಚೆಕ್ ಮಾಡಿ ಹೇಳ್ತೇನೆ ಅಂತ ಹೇಳಿದರು. ತೊಗೊಂಡು ಹೋದರೆ ಅವ್ರು ಯಾಕೋ ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ಲ. ಬೇಡ ಫ್ಯಾಕ್ಟ್ರಿ ಕಳ್ಸೋಣ ಅಂತ ವಿಚಾರ ಮಾಡ್ತಾ ಇರುವಾಗ ನಮ್ಮ ಸ್ನೇಹಿತರಾದ ಪಕ್ಕದೂರವ್ರು ಹಿರಿಯರು ಏನು ಹೇಳಿದ್ರು, ಇಲ್ಲ ಇಷ್ಟು ಕಷ್ಟಪಟ್ಟಿದ್ಯಾ ನೀ ಹೆಂಗಾದರೂ ಬೆಲ್ಲ ಮಾಡು ಅಂತೇಳಿ ಅವರು ಒಂದು ಸಲಹೆ ಕೊಟ್ಟು ಅವರು ಒಂದು ಆಲೆ ಮನೆ ಕರ್ಕೊಂಡು, ಅಂದರೆ ಗಾನದ ಮನೆ ಅಂತಾರೆ ನಮ್ಮ ಸೈಡು, ಸೊ ಅದಕ್ಕೆ ಕರ್ಕೊಂಡೋಗಿ ಅವ್ರು ಪರಿಚಯ ಮಾಡಿಸಿ ನಾನು ಫಸ್ಟಿಗೆ ಮೂವತ್ತು ಗುಂಟೆ ಏನು ಮೂವತ್ತು ಟನ್ ಕಬ್ಬು ಅಂತಲ್ಲ ಫಸ್ಟ್ ಟೈಮು, ಅದನ್ನು ತೊಗೊಂಡು ಹೋಗಿ ನಾನು ಗಾನೆ ಮನೆಗೆ ಹೋಗಿ ಬೆಲ್ಲ ಮಾಡಿಸ್ಕೊಂಡೆ. ಬಟ್ ಅದು ಮುಂದೆ ಹೆಂಗೆ ಮಾರುತ್ತೆ ಏನು ಏನೂ ಐಡಿಯಾ ಇರಲಿಲ್ಲ. ಮಾಡಬೇಕು ಒಂದು ಖುಷಿ ಇತ್ತು, ಬೆಲ್ಲ ಮಾಡಬೇಕು, ಬೆಳೆ ಆರ್ಗ್ಯಾನಿಕ್ನಲ್ಲಿ ಬೆಳೆದಿದ್ದೀನಿ ಮಾಡಬೇಕು ಅನ್ನೋದು ಒಂದೇ ಉದ್ದೇಶ ಇತ್ತು. ಬೆಳೆದೆ, ಅದನ್ನು ಮಾಡ್ಕೊಂಡು ಬಂದು ನಾನು ಹೆಂಗೆ ಮಾಡ್ಬೇಕಂತೇಳಿ ಜಮಖಂಡಿ ಅಥವಾ ಅಥಣಿಯಲ್ಲಿ ಸುತ್ತಮುತ್ತ ಏನು ಅಂಗಡಿ ಅಂದರೆ ಸೇಲ್ ಮಾಡ್ತಾರಲ್ಲ, ಬೆಲ್ಲನ ಸೇಲ್ ಮಾಡೋ ಅಂಗಡಿಗಳಿಗೆ ಹೋಲ್ಸೇಲಾಗಿ ಕೇಳ್ಬೇಕಂತ ಹೋದರೆ ಅವ್ರು ಹೇಳಿದರು forty rupees forty five rupees K G ನಾವು ತೊಗೊಳ್ತೇವೆ ಅಂತ ಹೇಳಿದರು. ನನಗೆ ಕ್ಯಾಲ್ಕುಲೇಷನ್ ಹಾಕಿದರೆ ಒಂದು ಕೆ ಜಿ ಬೆಲ್ಲ ಆಗೋಕ್ಕೆ ಇಪ್ಪತ್ತೈದು ರೂಪಾಯಿ ನನಗೆ ಖರ್ಚಾಗಿತ್ತು ಸರ್. ಸೊ ನಾವು ಫ್ಯಾಕ್ಟ್ರಿಗೆ ಕಳಿಸಿದ್ರೆ ಇಪ್ಪತ್ತೇಳು ರೂಪಾಯಿ ಕೆ ಜಿ ನಮ್ಮದು ಕಬ್ಬು ಹೋಗ್ತಿತ್ತು. ಸೊ ಇದು ಇಪ್ಪತ್ತೈದು ಅಂದರೆ ಹೆಚ್ಚು ಕಮ್ಮಿ ಇಪ್ ಐವತ್ತೆರಡು ರೂಪಾಯಿ ನಮ್ಗೆ ನಾರ್ಮಲಾಗಿ ಬರ್ತಿತ್ತು ಟೋಟಲಾಗಿ. ಸೊ ನಾನು ಫ್ಯಾಕ್ಟ್ರಿ ಕಳಿಸಿದ್ರು. ಸೊ ಈಗ ನಾನು ಮಾರಿದ್ರೂ ಫಿಫ್ಟಿ ಫೈವ್ ಅಬೋವ್ ಮಾರಬೇಕು. ಸೊ ಅವತ್ತು ನಾನು ವಿಚಾರ ಮಾಡಿದೆ, ಎಷ್ಟೇ ಕಷ್ಟ ಆದರೂ ನಾನು ಸ್ಟೇಟಸ್ ಇಟ್ಟು ನಾನು ಮಾಡುವಾಗ ಏನು ಮಾಡಿದೆ, ಮೊಬೈಲ್ನಲ್ಲಿ ಸ್ಟೇಟಸ್ಸು, ಫೇಸ್ಬುಕ್ನಲ್ಲಿ, ಪೇ ವಾಟ್ಸಪ್ನಲ್ಲಿ ಸ್ಟೇಟಸ್ಸು, ಫೇಸ್ಬುಕ್ನಲ್ಲಿ ಸ್ಟೇಟಸ್ಸು ವಿಡಿಯೋ ಮಾಡಿ ಈ ಥರ ಹಾಕೋದ್ರಿಂದ ನನ್ನ ಫ್ರೆಂಡ್ಸು, ನನ್ನ ರಿಲೇಷನು, ಆಮೇಲೆ ನಮ್ಮ ಗ್ರಾಮದ ಸುತ್ತಮುತ್ತ ಅವರವರೆಲ್ಲ ಏನು ಮಾಡಿದರು, ಆ ಸ್ಟೇಟಸ್ಸು ನನ್ನ ವಿಡಿಯೋ ಫೋಟೋಸ್ ನೋಡಿ ನನ್ನ ಕಾಂಟ್ಯಾಕ್ಟ್ ಮಾಡಿ ನನಗೆ ಇಷ್ಟು ಕೆ ಜಿ ಬೇಕು, ನನಗೆ ಇಷ್ಟು ಕೆ ಜಿ ಬೇಕಂತ ಕೇಳೋದ್ರಿಂದ ನನಗೆ ಖುಷಿ ಆಯಿತು. ಅವ್ರವ್ರಿಗೆ ನನ್ನ ಖರ್ಚು ವೆಚ್ಚ ಆವಾಗ ನನಗೆ ಎಷ್ಟು ಐದು ರೂಪಾಯಿ ಉಳಿದಿರ್ಬೋದು, ಬಟ್ ನಾನು ಖುಷಿ ಇತ್ತು. ನಾನು ಖುಷಿಯಿಂದ ನಾನು ಮಾಡಿದ್ದೀನಿ ಫಸ್ಟ್ ಟೈಮು, ಹೋಗಿ ನಾನು ತಲುಪಿಸ್ಬೇಕಂತೇಳಿ ಯಾವತ್ತು ನಾನು ನನ್ನ ಸ್ವತಃ ನನ್ನ ವಾಹನ ತೊಗೊಂಡು ಎಲ್ಲ ಊರೂರಿಗೆ ಹೋಗಿ ಕೊಟ್ಟೆ. ಅವತ್ತು ಆ ವರ್ಷ ನನಗೆ ಭಾಳ ಖುಷಿ ಆಯಿತು. ಯಾಕಂದರೆ ನಾನು ಸಾವಯವ ಕೃಷಿಯಲ್ಲಿ ಬೆಳೆದು ಒಂದು ನಾಲ್ಕು ಜನಕ್ಕೆ ನಾನು ಒಳ್ಳೆ ಅಂದರೆ ಈ ಇವಾಗೆಲ್ಲರೂ ಸಕ್ಕರೆ ತಿಂತಾ ಇದ್ದಾರೆ, ಸಕ್ಕರೆ ವಿಷ ಅಂತೇಳಿ ನನಗೆ ಗೊತ್ತಿತ್ತು. ಸೊ ಸಾವಯವ ಬೆಲ್ಲನ ನಾನು ಒಳ್ಳೆಯ ಆಹಾರನ ನಾಲ್ಕು ಜನಕ್ಕೆ ತಿನ್ನಿಸ್ತಾ ಇದ್ದೀನಿ ಅಂತೇಳಿ ಭಾಳ ಖುಷಿ ಆಯಿತು. ಸಾವಯವದಲ್ಲಿ ಮೊದಲ ಬಾರಿಗೆ ಉದ್ದನ್ನು ಬೆಳೆದೆ ಸರ್. ಉದ್ದನ್ನು ಬೆಳೆದೆ, ಅದಕ್ಕೆ ಗೋಕೃಪಾಮೃತ ಅಂತೇಳಿ ಬಿಟ್ಟರೆ ಬೇರೆ ಯಾವುದೇ ಕಲ್ಚರ್ನ ಬಳಸದೆ, ಅದು ಗೋ ಗೋಕೃಪಾಮೃತ ಅಂದರೆ ಇದ್ರ ಗುಜರಾತ್ದವರು ಗೋಪಾಲ್ ಬಾಯ್ ಸುತಾರೆ ಅಂತೇಳಿ ಅವರು ಒಂದು ಆಕಳದ ಗೋಮೂತ್ರ ಆಮೇಲೆ ಸಗಣಿಯಿಂದ ಅದನ್ನು ಕಂಟೆಂಟ್ ಮಾಡಿ ಒಂದು ಬ್ಯಾಕ್ಟೀರಿಯಾ ರೆಡಿ ಮಾಡಿ ಈ ಕರ್ನಾಟಕದಂತ ಹಂ ಹಂಚಿದ್ದಾರೆ ಸರ್. ಸೊ ಅದನ್ನು ನಾವು ಕಲ್ಚರ್ ತಂದು ಫಸ್ಟ್ ಟೈಮು ಅದಕ್ಕೆ ಮಜ್ಜಿಗೆ ಬೆಲ್ಲ ಅದನ್ನು ಆ ಕಲ್ಚರ್ ಮಿಕ್ಸ್ ಮಾಡಿ ಒಂದು ವಾರ ಇಟ್ಕೊಂಡು ಅದನ್ನು ಬಳಕೆ ಮಾಡಿ ಉದ್ದು ತಗೊಂಡೆ ಸರ್. ಉದ್ದು ಇಷ್ಟು ಚೆನ್ನಾಗಿ ಬತ್ತಂದರೆ ಒಂದು ಹಾವೇರಿ ಶಿಗ್ಗಾಂವ್ ಅರಣ್ಯಬೆನ್ನೂರು ಕಂಪ್ನಿಯವ್ರು ಬಂದಿದ್ದರು. ಅದನ್ನು ನಾನು ಸೆವೆಂಟಿ ರುಪೀಸ್ ಕೆ ಜಿ ಡೈರೆಕ್ಟಾಗಿ ಒಯ್ತೀನಿ ಅಂತೇಳಿ ನನ್ನ ಹತ್ರ ಬಂದಿದ್ದರು ಸರ್. ಬಟ್ ದುರಾದೃಷ್ಟ ಏನಂದರೆ ಆ ಟೈಮ್ನಲ್ಲಿ ನಮಗೆ ಈ ಲಾಕ್ಡೌನ್ ಬಂತು ಸರ್ ಎರಡು ಸಾವಿರದ ಇಪ್ಪತ್ತೊಂದರ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ. ಸೊ ಆ ತೊಂದರೆಯಿಂದ ಏನಾಯ್ತಂದರೆ ಹೋಲಿ ಅಂತೇಳಿ ಬಿಟ್ಟೆ. ಮುಂದೆ ಅದನ್ನು ನಾನು ಹೋಗಿ ಮಾರ್ಕೆಟ್ಗೆ ಮಾಡಿದೆ, ಭಾಳ ಚೆನ್ನಾಗಿ ಬಂದಿತ್ತು. ನಾ ಅದನ್ನೇ ನಾನು ಕಾಡಸಿದ್ದೇಶ್ವರ ಸ್ವಾಮೀಜಿಗಳಿಗೆ ತೊಗೊಂಡು ಹೋಗಿ ತೋರಿಸಿದಾಗ ಭಾಳ ಖುಷಿಪಟ್ಟರು. ಆಮೇಲೆ ಭಾಳ ಜನರಿಗೆ ನಾನು ಊರಲ್ಲೇ ಬೀಜಕ್ಕಾಗಿಯೂ ಕೊಟ್ಟೆ. ನಾನು ನನ್ನ ಸ್ವತಃ ಬೀಜಕ್ಕಾಗಿಯೂ ಅದನ್ನು ಯೂಸ್ ಮಾಡಿಕೊಂಡೆ. ಅದೇ ರೀತಿ ಮುಂದ್ಗಡೆ ಕಬ್ಬು ತೆಗೆದು ಎಲ್ಲರೂ ಕಬ್ಬು ತೆಗೆದು ನಮ್ಮ ಸೈಡ್ ಏನು ಮಾಡ್ತಾರೆ, ಅದರಲ್ಲಿ ಬರೋಂಥ ವೇಸ್ಟ್ ಏನಿರುತ್ತೆ, ಕಬ್ಬಿನ ವೇಸ್ಟ್ ಇರುತ್ತಲ್ಲ, ಸೊ ಅದನ್ನು ಸುಟ್ಟು ನಮ್ಮ ಭೂಮಿಲಿರೋ ಫಲವತ್ತಾದ ಎರೆಹುಳ ಜೀವಾಣುಗಳನ್ನು ಸಾಯಿಸ್ತಾ ಇದ್ರು. ನಾನು ಅದನ್ನು ಯುಟಿಲೈಸ್ ಮಾಡ್ಕೋಬೇಕಂತೇಳಿ ಸೊ ಅದನ್ನು ಮಣ್ಣಿನಲ್ಲಿ ಮುಚ್ಚಿ ಅದರಲ್ಲೇ ಸಾಲು ಕೊರೆದು ಅದರಲ್ಲಿ ಒಂದು ಏಳು ಥರ ಕಾಯಿಪಲ್ಯನ ಬೆಳೆದಿದ್ದೀನಿ ಸರ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ಸೊ ಅದೇ ಟೈಮ್ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಬೆಳೆದೆ, ಅದು ಭಾಳ ಚೆನ್ನಾಗಿ ಬಂತು. ಅಲ್ಲೇ ನಮ್ಮ ಪಕ್ಕದಲ್ಲೇ ನಮ್ಮ ಕಾಕಾರು ಕೆಮಿಕಲ್ನಲ್ಲಿ ಮಾಡ್ತಿದ್ರು, ನಾನು ಸಾವಯವದಲ್ಲಿ ಮಾಡ್ತಿದ್ವಿ. ಏನು ಡಿಫ್ರೆನ್ಸ್ ಅಂದರೆ ಬಂದವರೆಲ್ಲ ತಿಂದ್ರೆ ಹೇಳ್ತಿದ್ರು, ನಿಮ್ಮದು ಸ್ವಲ್ಪ ಬಾಯಲ್ಲೇ ತಿಂದರೆ ಟೇಸ್ಟ್ ಭಾಳ ಚೆನ್ನಾಗಿರುತ್ತೆ ಅಂತೇಳಿ ಹೇಳ್ತಿದ್ರು. ಸೊ ಅವತ್ತು ಅದನ್ನು ನನಗೆ ಅರಿವಾಯಿತು, ಸಾವಯವ ಕೃಷಿ ಮಾಡೋದ್ರಿಂದ ಭಾಳ ಉಪಯೋಗ ಇದೆ, ನಾನು ಇದೇ ಥರ ಮುಂದೆ ಬರಬೇಕಂತೇಳಿ ಅವತ್ತು ಧೃತಿ ಧೃತಿಗೆ ಎಡಲಿಲ್ಲ. ಅವತ್ತು ಅದನ್ನು ಕಂಟಿನ್ಯೂ ಮಾಡಿದೆ. ಯಾವುದೇ ಯಾವುದೇ ಥರ ಡಿಸೀಸ್ ಬಂದರೂ ಅದನ್ನು ಸಾವಯವದಲ್ಲಿ ನನಗೆ ಅಷ್ಟು ಐಡಿಯಾ ಇರಲಿಲ್ಲ ಅಂದರೂ ನನ್ನ ಸಾವಯವ ಕೃಷಿ ಯಾರ ಅನುಭವ ಇದೆ ಅವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ಅದರದ್ದು ಅನುಭವ ತೊಗೊಂಡು ಅವ್ರ ಜೊತೆಗೆ ಮಾತಾಡಿ ಅದನ್ನು ಪರಿಹಾರ ಮಾಡಿಕೊಂಡು ಭಾಳ ಚೆನ್ನಾಗಿ ಬಂತು. ಇಳುವರಿಯಲ್ಲಿ ಏನು ತೊಂದರೆ ಆಗಲಿಲ್ಲ. ಬಟ್ ಆದರೆ ನಮ್ಮ ದುರದೃಷ್ಟ ಏನಂದರೆ ತೊಂದರೆನೇ ಆಗಿ ಆಗಿಯೇ ಒಳ್ಳೇದಾಗತ್ತೆ ಅಂತಾರಲ್ಲ. ಸೊ ಅವತ್ತು ನಮಗೆ ಈ ಕೊರೋನಾ ಟೈಮ್ನಲ್ಲಿ ನಾವು ಬಿಜಾಪುರ ಅಥವಾ ಜಮಖಂಡಿಗೆ ತೊಗೊಂಡು ಹೋದರೆ ಅದನ್ನು ಮಾರೋಕೆ ತೊಗೊಳ್ಳೋರು ಯಾರೂ ಇರಲಿಲ್ಲ. ಬಟ್ ಇರಲಿ ಅಂತೇಳಿ ತೊಗೊಂಡು ಮಾರ್ಕೆಟ್ ಹೋಗಿ ಮಾಡಿ ಬಂದ್ವಿ. ಆಮೇಲೆ ಉಳಿದಿದ್ದನ್ನು ನಾವು ದನಗಳಿಗೆ ಹಾಕಿದ್ವಿ. ಒಂದೇ ಎರಡು ಒಂದು ದೀಡ್ ಎಕರೆಯಲ್ಲಿ ಏಳು ಥರ ಕಾಯಿಪಲ್ಲೆ ಹಾಕಿದ್ವಿ. ಅದಕ್ಕೆ ಯಾವುದೇ ರೀತಿ ಆಮೇಲೆ ಯಾವುದೇ ರೀತಿ ಕೆಮಿಕಲ್ ಬಳಸಿಲ್ಲ. ಅದೇನಂದರೆ ಸೌತೆಕಾಯಿ, ಹೀರೆ, ಬೆಂಡಿ, ಚೌಳಿ, ಮೆಂತಿ, ಕೊತ್ತಂಬರಿ ಈ ಥರ ಇಂಟರ್ ಕ್ರಾಪ್ ಆಗಿ ಬೆಳೆದಿದ್ವಿ. ಒಂದೇ ಥರ ಬೆಳಿಬಾರ್ದು ರೈತರು. ಏನಂದರೆ ನೀವು ಯಾವುದಾದ್ರೂ ಮೋನೋಕ್ರಾಪ್ ಅಂತಾರೆ ಅದಕ್ಕೆ ಇಂಗ್ಲೀಷ್ನಲ್ಲಿ, ಮೋನೋಕ್ರಾಪ್ ಹೋದರೆ ಒಂದು ಡಿಸೀಸ್ಗೆ ನಾನಾ ರೀತಿಯ ರೋಗಗಳು ಬರುತ್ತೆ. ನೀವು ಅದೇ ಮಿಕ್ಸ್ ಆಗಿ ಕ್ರಾಪನ್ನು ಬೆಳೆದ್ರೆ ಅದು ಒಂದರಲ್ಲಿ ಒಂದರಿಂದ ಒಂದು ಕಂಟ್ರೋಲ್ ಮಾಡುತ್ತೆ ಹುಳುಗಳನ್ನು. ಸೊ ಆದ್ದರಿಂದ ನನಗೆ ಯಾವುದೇ ರೀತಿ ಕೀಟಗಳು ಭಾಳ ಕಾಡಲಿಲ್ಲ. ಬಟ್ ಭಾಳ ಖುಷಿ ಆಯ್ತು ನನಗೆ. ಏನಂದರೆ ಯಾವುದೇ ರೀತಿ ಕೆಮಿಕಲ್ ಹಾಕದೆ ನಾನು ತರಕಾರಿಗಳನ್ನ ಬೆಳೆದೆ ಅಂತೇಳಿ ಒಂದು ಖುಷಿ ಆಯಿತು ಮನಸ್ಸಿಗೆ. ನನಗೆ ಲಾಭ ಬರಲಿಲ್ಲ ಅಂತ ಹೋಯ್ತು, ಅದನ್ನು ಖರ್ಚು ತಗೊಂಡು ಸುಮ್ಮನಾದೆ. ಮುಂದೆ ಅದನ್ನು ಅಲ್ಲೇ ನಾನು ಮಲ್ಚ್ ಮಾಡಿ ಗೊಬ್ಬರ ಮಾಡಿದೆ. ಮುಂದೆ ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದನ್ನು ಹಾಕಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೆಣಸಿನ್ಕಾಯಿ ಈರುಳ್ಳಿ ಹಾಕಿದೆ ಸರ್. ಅದನ್ನು ನೋಡಿದ್ರಂತೂ ನನಗೆ ವಿಚಿತ್ರ ಅನಿಸಿತ್ತು. ಇಲಾಖೆಯವ್ರು ಬಂದಿರು, ಕೃಷಿ ಇಲಾಖೆಯವರು ಕೃಷಿ ಇಲಾಖೆಯವ್ರು ಬಂದರು. ನಾನು ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಗೆ ಇದನ್ನು ಅರ್ಜಿ ಹಾಕಿದ್ದೆ. ಅವರು ನನ್ನ ಇದಕ್ಕೆ ತೋಟಕ್ಕೆ ಬಂದ ನೋಡಿದಾಗ ಅವ್ರಿಗೆ ನಮ್ಮ ಅಲ್ಲಿ ಸೇಮ್ ಅದೇ ಥರ ನಮ್ಮ ಕಾಕಾರ್ದು ನಾನು ಸೇಮ್ ಹಾಕಿದ್ವಿ. ಅವ್ರು ಕೆಮಿಕಲ್ ಮಾಡ್ತಿದ್ರು, ನಾನು ಸಾವಯವ ಮಾಡ್ತಿದ್ದೆ. ಅವಾಗ ಅವ್ರು ನೋಡಿ ಇಷ್ಟಂಗೆ ಡಿಫ್ರೆನ್ಸು, ನಾನು ನೋಡಿದ್ರೆ ನನ್ನ ಎದೆವರೆಗೂ ಹೈಟು, ಅವ್ರದ್ದು ನೋಡಿದ್ರೆ ಮೊಳಕಾಲ್ವರೆಗೂ ಅವ್ರದ್ದು ಹೈಟು. ಮತ್ತು ನನ್ನ ಭೂಮಿ ಭೂಮಿನಲ್ಲಿ ನಡೆದ್ರೆ ಗಾದಿ ಥರ ಗಾದಿ ಮೇಲೆ ನಡೆದಂಗೆ ಆಗ್ತಿತ್ತು. ಸೊ ಅವರಲ್ಲೇ ನೀವು ನಡೆದ್ರೆ ಅಂದರೆ ಹಾರ್ಡ್ ಆಯಿತು. ನಾನು ಎರಡು ಸಾವಿರದ ಇಪ್ಪತ್ತೊಂದು ಎಂಡ್ ಇಪ್ಪತ್ತೆರಡರಲ್ಲಿ ಇದನ್ನು ಈರುಳ್ಳಿ ಮೆಣಸಿನ್ಕಾಯಿನ ಹಾಕಿದೆ ಸರ್. ಆ ಟೈಮ್ನಲ್ಲಿ ತೋಟಗ ನಮ್ಮ ಕೃಷಿ ಇಲಾಖೆಯವ್ರು ಬಂದು ನಡೆದಾಡಿದ್ರೆ ಗಾದಿ ಮೇಲೆ ನಡೆದ ನಡೆದಾಗಾಯ್ತು ಸರ್.
ಹ್ಮ್ ಹ್ಮ್
ನಡೆದ ನಡೆದಾದ್ರ ಮೇಲೆ ಅವ್ರು ಹೇಳಿದ್ರು, ನೀವು ಭಾಳ ಇಂಪ್ರೂವ್ ಮಾಡಿದ್ದೀರಿ ಅಂತೇಳಿ ಆ ಕ್ಷಣದಲ್ಲಿ ಹೇಳಿದ್ರು, ನೀವು ಪಕ್ಕಾ ತಾಲೂಕು ಮಟ್ಟದ ಕೃಷಿಕ ಶ್ರೇಷ್ಠ ಕೃಷಿಕ ಫಸ್ಟಾಗಿ ಆಯ್ಕೆ ಆಗ್ತೀರಿ, ಜಿಲ್ಲಾ ಮಟ್ಟನೂ ಆಯ್ಕೆ ಆಗ್ತೀರಿ ಅಂತ ಹೇಳಿದರು ಸರ್.
ಹ್ಮ್ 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 ಹ್ಮ್
ಬಟ್ ಅನಿವಾರ್ಯ ಯಾವುದೋ ಒಂದು ಇದರಿಂದ ಜಿಲ್ಲಾ ಮಟ್ಟದ ಆಗಲಿಲ್ಲ, ತಾಲೂಕು ಮಟ್ಟ ಶ್ರೇಷ್ಠ ಕೃಷಿಕ ನನಗೆ ಸಿಕ್ತು. ಸೊ ಆಮೇಲೆ ನನಗೆ ನಂಬಕ್ಕೆ ಸಾಧ್ಯ ಆಗಲಿಲ್ಲ.
ಓಕೆ.
ನಾನು ಈರುಳ್ಳಿನ ಬೆಂಗಳೂರು, ಬೆಳಗಾವಿಗೆ ಎಲ್ಲ ಕಡೆ ಕಳಿಸ್ದೆ ಸರ್ ಅದನ್ನು. ಆಮೇಲೆ ಮೆಣಸಿನ್ಕಾಯಿನೂ ಅದೇ ಥರ ಬೆಳಗಾವು, ಆಮೇಲೆ ಇದು ಬಳ್ಳಾರಿ, ಈ ಕಡೆ ಎಲ್ಲ ಜನರಿಗೆ ನಮ್ಮ ಲೋಕಲ್ಲು ಎಲ್ಲ ಜನರು.
ಹ್ಮ್ ಹ್ಮ್
ಆಮೇಲೆ ನಾನು ಲೋಕಲ್ ಮಾರ್ಕೆಟಿಗೆ ತೊಗೊಂಡು ಹೋದರೆ ನನ್ನ ಈರುಳ್ಳಿನ ಹುಡ್ಕಾಡ್ಕೊಂಡು ಬಂದು ತೊಗೋತಿದ್ರು ಸರ್, ಸಾವಯವ ಈರುಳ್ಳಿನ.
ಹ್ಮ್
ಅಷ್ಟು ಅಷ್ಟು ಇಷ್ಟಿಷ್ಟು ದಪ್ಪ ಆಗಿತ್ತು. ಆಮೇಲೆ ಇನ್ನೊಂದು ಏನಂದರೆ, ಸಾವಯವದಲ್ಲಿ ನೈಸರ್ಗಿಕ ಕೃಷಿಯಲ್ಲಿ ನಾವು ಬೆಳೆದ್ರೆ ಅದರ ಕೀಪಿಂಗ್ ಕ್ವಾಲಿಟಿ ಅಂತಾರೆ, ಇಡ್ಬೋದು ಭಾಳ ದಿನ ಆಗಿ ಅದನ್ನು ಇಡ್ಬೋದು, ಅದೊಂದು ಅವ್ರಿಗೆ ಅರಿವಾಗಿತ್ತು. ಸೊ ಅದನ್ನು ಅಲ್ಲಿ ನಾನು ಮಾರ್ಕೆಟ್ಗೆ ಹೋದಾಗ ಬಂದು ನಂದು ಹೈಯೆಸ್ಟ್ ಫಸ್ಟ್ ಆವಾಗ ರೇಟ್ ಇಲ್ಲ ಅಂದರೂ ನಂದೇ ಹೈಯೆಸ್ಟ್ ರೇಟ್ ಆಗಿತ್ತು, ಇಪ್ಪತ್ತ್ಮೂರು ರೂಪಾಯಿ ಪರ್ ಕೆ ಜಿ ತೊಗೊಂಡಿದ್ರು ಸರ್ ಅವತ್ತು.
ಹ್ಮ್ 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 ಹ್ಮ್
ಆದ್ದರಿಂದ ನನಗೆ ಭಾಳ ಲಾಭ ಆಗಿದೆ. ಬಟ್ ತೊಂದರೆಗಳು ಆಗುತ್ತೆ, ನೈಸರ್ಗಿಕ ಕೃಷಿ ಮಾಡ್ಬೇಕಾದ್ರೆ ಭಾಳ ತೊಂದರೆ ಆಗುತ್ತೆ.
ಹ್ಮ್
ಬಟ್ ನಾವು ಅದನ್ನು ಎದುರಿಸ್ಕೊಂಡು ಮುಂದುವರೆದ್ರೆ ಒಂದು ಒಳ್ಳೇದಾಗತ್ತೆ ಅಂತೇಳಿ ನನ್ನ ಅನಿಸಿಕೆ ಸರ್.
ಓಕೆ. ಈಗ ನೀವು ಹೇಳಿದ್ರಿ ಬೇರೆಯವ್ರ ಭೂಮಿಯಲ್ಲಿ ನಡೆದಾಗ ಸ್ವಲ್ಪ ಅದು ಹಾಡು ಗಟ್ಟಿ ಇತ್ತು, ನಿಮ್ಮದು ಮೆತ್ತಗಾಗಿದೆ, ಒಂಥರ ಹಾಸಿಗೆ ಮೇಲೆ ನಡೆದಂಗೆ ಅಷ್ಟಿದೆ.
ಹಾಂ
ಏನು ಈಗ ಅವರು ಕೆಮಿಕಲ್ ಹಾಕಿ ಭೂಮಿ ಬೆಳೀತಿರೋದಕ್ಕೂ ನೀವು ನೈಸರ್ಗಿಕವಾಗಿ ಬೆಳೆಯೋದ್ರಿಂದ ಏನು ಮಣ್ಣಿನ ಫಲವತ್ತತೆಯಲ್ಲಿ ಅಥವಾ ಏನು ಭೂಮಿಗೆ ವ್ಯತ್ಯಾಸ ಆಗುತ್ತೆ ಅಂತ?
ಹಾಂ ಸರ್, ಏನಂದರೆ ಮೊದಲು ನೈಸರ್ಗಿಕ ಕೃಷಿ ಹಾಕೋದ್ರಿಂದ ಈಗೇನು ನಾವು ರಾಸಾಯನಿಕ ಹಾಕ್ತೀವಲ್ಲ, ಆ ಹಾಕೋದ್ರಿಂದ ನಮ್ಮ ಭೂಮಿಗೆ ನೀರಿನ ಲಭ್ಯತೆ ಜಾಸ್ತಿ ಬೇಕಾಗುತ್ತೆ.
ಹ್ಮ್ ಹ್ಮ್
ಸೊ ನಾ ನೀರು ನೀರಿನ ಅವಶ್ಯಕತೆ ಜಾಸ್ತಿ ಬೇಕಾಗುತ್ತೆ. ನೀವು ಅದೇ ಯಾವುದೇ ರಾಸಾಯನಿಕ ಹಾಕಲಿಲ್ಲ, ನೈಸರ್ಗಿಕವಾಗಿ ಬೆಳೀತಾ ಇದ್ರಿ ಅಥವಾ ಸಗಣಿ ಗೋಮೂತ್ರ ಅಥವಾ ತಿಪ್ಪೆ ಗೊಬ್ಬರನ ಅಂದರೆ ಕೊಟ್ಟಿಗೆ ಗೊಬ್ಬರನ ಬಳಸ್ತಿದ್ರಿ ಅಂದರೆ ಭೂಮಿಯಲ್ಲಿರುವ ಸಾವಯವ ಅಂಶ ಅಂತಾರೆ, ಆ ಆರ್ಗಾನಿಕ್ ಕಾರ್ಬನ್ ಅದು ಜಾಸ್ತಿ ಆಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ನಾವು ಏನೇ ಮಾಡಬೇಕು ಅಂತಂದರೆ ಮೊದಲು ನೀವು ಕೆಮಿಕಲ್ಲು ಅದು ರಿಯಾಕ್ಟ್ ಮಾಡ್ಬೇಕಂದ್ರೆ ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಇದನ್ನ ಯಾರು ಅರಿವು ಮಾಡ್ಕೋಬೇಕು ಮೊದಲು, ಯಾಕಂದ್ರೆ ರೈತರಿಗೆ ಗೊತ್ತಿಲ್ಲ ಕೆಮಿಕಲ್ ಗೊಬ್ಬರ ಹಾಕಿದ್ರೆ ಎಲ್ಲ ಬೆಳೀತೆ ಅಂತ ತಿಳ್ಕೊಂಡಿದ್ದಾರೆ. ಯಾಕಂದ್ರೆ ಇಷ್ಟು ದಿವಸ ಬೆಳೀತು, ಯಾಕಂದ್ರೆ ಮೊದಲು ನಮ್ಮ ಹಿರಿಯರು ಆರ್ಗ್ಯಾನಿಕ್ ಕಾರ್ಬನ್ನ ಮೇಂಟೈನ್ ಮಾಡ್ಕೊಂತ ಬಂದಿದ್ರು. ಸೊ ಇವಾಗೆಲ್ಲ ನಮ್ಮ ಸೈಡ್ ಕೃಷ್ಣಾ ನದಿ ಬೆಲ್ಟ್ ಎಲ್ಲ ಕಪ್ ನದಿ ಏನಾಗಿ ಕಪ್ ನೆಲ ಏನಾಗಿದೆ, ಅವೆಲ್ಲ organic carbon zero point five ಒಳಗಡೆ ಬಂದಿದೆ.
ಹ್ಮ್ ಹ್ಮ್
ಮಣ್ಣು ಉಳಿಸಿ ಕಾರ್ಯಕ್ರಮ ಮಾಡ್ತಾ ಇದಾರಲ್ಲ ಅವರು, ಅವ್ರ ಪ್ರಕಾರ ನಮ್ಮ ಕೃಷಿ ಯೋ ಕೃಷಿಗೆ ಯೋಗ್ಯ ಯೋಗ್ಯವಾಗಿರೋ ಮಣ್ಣಂದರೆ ಒಂದೂವರೆಯಿಂದ ಮೂರು ಪರ್ಸೆಂಟ್ ಇರಬೇಕಂತೆ.
ಹ್ಮ್ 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 ಹ್ಮ್
ಬಟ್ ನಮ್ಮಲ್ಲಿ ಏನಾಗಿದೆ ಅಂದರೆ ಅದು ಜೀರೋ ಪಾಯಿಂಟ್ ಫೈವ್ ಒಳಗಡೆ ಜೀರೋ ಪಾಯಿಂಟ್ ತ್ರೀ ಈ ಥರ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಹಾಂ, ಸೊ ನಾನು ಆ ಥರ ಮಾಡೋದ್ರಿಂದ ನಂದು ಒಂದೇ ವರ್ಷ ಒಂದು ವರ್ಷ ದೀಡ್ ವರ್ಷದಲ್ಲಿ one point two five organic carbon ಆಗಿದೆ ಸರ್ ನಂದು.
ಹ್ಮ್ ಹ್ಮ್
ಹಾಂ, ಅಲ್ಲಿಗೆ ನಮ್ಮ ಮಣ್ಣು ಆರೋಗ್ಯ ಕೇಂದ್ರ ತಾಲೂಕು ಬಾಲ್ಕೋ ಬಾಲ್ಕೋಟೆ ಡಿಸ್ಟಿಕ್ನಲ್ಲಿ ನಲ್ಲೇ ಜಮಖಂಡಿಯಲ್ಲಿದೆ ಸರ್. ಆ ಇದರಲ್ಲೇ ಹೈಯೆಸ್ಟ್ ಅಂತ ಹೇಳಿದ್ರು ಅವರು ಇಲಾಖೆಯವರು.
ಹ್ಮ್ ಹ್ಮ್
ಇಷ್ಟವರು ನಾವು ಎಲ್ಲಿ ನೋಡಿರಲಿಲ್ಲ.
ಹೈಯೆಸ್ಟ್ ಬಂದಿತ್ತು. ನನಗೂ ಭಾಳ ಆ ಥರ ಒಂದೊಂದು ಹೊಸ ಅನುಭವದಿಂದ ನನಗೆ ಅಪ್ರಿಷಿಯೇಟ್ ಭಾಳ ಹೆಮ್ಮೆ ಹೆಮ್ಮೆ ಅನಿಸ್ತು ಸರ್. ನನ್ನ ಬಗ್ಗೆ ನಾನು ಹೆಮ್ಮೆಯಾಗಿ ಒಂದು ವರ್ಷ ಪ್ರತಿ ವರ್ಷ ನಾನು ಬೇರೆ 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 ಬೆಳೆಗಳನ್ನು ಇನ್ನೂ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಮೂವತ್ತು ಗುಂಟೆಯಿಂದ ಒಂದು ಎಕರೆ, ಎರಡು ಎಕರೆ, ಹಾಗೆ ಐದು ಎಕರೆ. ಆಮೇಲೆ ಒಂದು ವರ್ಷ ನಾವೇನು ಮಾಡಿದ್ವಿ, ನಮ್ಮ ಈ ಬೆಂಗಳೂರು ಥ್ರೋ ಔಟ್ ಬ ಕರ್ನಾಟಕದವರು ಒಂದು ಎಂಬತ್ತು ಎಂಬತ್ತು ಜನ ಕನೇರಿ ಮಠಕ್ಕೆ ಕಾಡಸಿದ್ದೇಶ್ವರ ಸ್ವಾಮೀಜಿಯವ್ರ ಹತ್ರ ಬರ್ಬೇಕಂತೇಳಿ ಒಂದು ಚರ್ಚೆ ಆಯಿತು ಸರ್.
ಹ್ಞೂ ಹ್ಞೂ
ಅದನ್ನು ಆ ಚರ್ಚೆ ಪ್ರಕಾರ ನಾವೆಲ್ಲ ಸೇರಿದ್ವಿ. ಅದರಲ್ಲಿ ಒಂದು ಎಂಬತ್ತು ಜನರಲ್ಲಿ ಒಂದು ಇಪ್ಪತ್ತೈದು ಜನ ಎಲ್ಲ ಜಾಬ್ ಬಿಟ್ಟು ಅಗ್ರಿಕಲ್ಚರ್ಗೆ ಬಂದವರಿದ್ದರು. ಅವ್ರ ಉದ್ದೇಶ ಏನಂದರೆ, ನಾವು ನೈಸರ್ಗಿಕ ಕೃಷಿನ ಬೆಳಿಬೇಕು, ಆರೋಗ್ಯಯುತ ಆಹಾರನ ಬೆಳೆದು ನಾವು ತಿನ್ನಬೇಕು, ನಾಲ್ಕು ಜನರಿಗೆ ಕೊಡಬೇಕು ಅನ್ನೋ ಉದ್ದೇಶ ಅಷ್ಟೇ ಇತ್ತು.
ಹ್ಞೂ ಹ್ಞೂ
ಅವ್ರ ದುಡ್ಡಿದ ಕೊರತೆ ಇದ್ರಲ್ಲ, ನಾವು ಆರೋಗ್ಯನ ಕಾಳಜಿ ಮಾಡ್ಕೋಬೇಕು ಅಂತೇಳಿ ಅಲ್ಲಿ ಬಂದಿರು ಸರ್.
ಹ್ಞೂ ಹ್ಞೂ
ಅವತ್ತು ನಾವು ಎಲ್ಲರೂ ಪರಿಚಯ ಮಾಡಿಕೊಂಡು ನೀವೇನು ಮಾಡ್ತೀರ ಅಂತ ಹೇಳಿದರು. ನಮ್ಮೆಲ್ಲ ನಾನೇನು ಮಾಡಿದ್ದೆ ಅವೆಲ್ಲ ಪ್ರಾಡಕ್ಟ್ ತೊಗೊಂಡು ನಾನು ಮನೆಯಲ್ಲಿ ಸರ್ ಏನು ಮಾಡ್ತೀವಿ ಅಂದರೆ, ಈಗ ನಮ್ಮದು ಟೋಟಲಿ ನಲ್ವತ್ತು ಕೆ ಜಿ ಶುಗರ್ ಫ್ಯಾಕ್ಟ್ರಿಯಿಂದ ಶು ಸಕ್ಕರೆ ಬರುತ್ತೆ ಸರ್.
ಹ್ಞೂ
ಬಟ್ ನಾನು ಯಾವಾಗ ಎರಡು ಸಾವಿರದ ಇಪ್ಪತ್ತೊಂದರಿಂದ ಏನು ಬೆಲ್ಲ ಮಾಡ್ತಾಯಿದ್ದೀನಿ, ಅವತ್ತಿನ ಹಿಡಿದ ಇವತ್ತಿನವರೆಗೂ ನಾವು ಯಾವುದೇ ರೀತಿಯ ಒಂದು ತಟಕನೂ ಒಂದು ಸ್ವಲ್ಪನೂ ಸಕ್ಕರೆನ ಬಳಕೆ ಮಾಡಲ್ಲ ಸರ್. ಏನೇ ಮಾಡಿದರೂ ಬೆಲ್ಲನೇ, ಯಾವುದಕ್ಕೆ ಆದರೂ ಬೆಲ್ಲನೇ.
ಹ್ಞೂ ಹೌದಾ?
ಸೊ ಆ ಬೆಲ್ಲದಿಂದ ಬಳಕೆ ಮನೆಯಲ್ಲ ಅವ್ರು ಸ್ವಲ್ಪ ಅಡ್ಜಸ್ಟ್ ಆಗ್ಬೇಕಾದ್ರೆ ತೊಂದರೆ ಆಯಿತು. ನಾನು ಸ್ವಲ್ಪ ಬೆ ಒತ್ತಿ ಹೇಳ್ಕೊಟ್ಟು ಹೇಳು ಅದರಿಂದ ಮಾಡಿ ಅಂಥೇಳಿ ಸಕ್ಕರೆನ ತರದೆ ಮ ಆ ಕಡೆ ಫ್ಯಾಕ್ಟ್ರಿಯಿಂದನೇ ಅವ್ರು ಮಾರ್ಕೆಟ್ ಮಾಡಿಕೊಂಡು ಬೆಲ್ಲನ ಜಾಸ್ತಿ ಇಟ್ಟು ಅದರಲ್ಲೇ ಮಾಡೋದು ಯೂಟ್ಯೂಬ್ನಲ್ಲಿ ಅವ್ರು ನೋಡಿ ಮಾಡಿದರು. ಅದೇ ಅದರಿಂದನೇ ಮಾಡಿದಂಥ ಉಂಡೆ ಇತ್ತು ಸರ್. ಉಂಡಿನ ತೊಗೊಂಡೋಗಿದ್ದೀವಿ ನಾವು ಕನೇರಿಗೆ. ಸೊ ಅಲ್ಲಿ ಎಲ್ಲರನ್ನು ತಿನ್ನಿಸಿ ಅವರು ಅಪ್ರಿಷಿಯೇಟ್ ಮಾಡಿದರು, ಇದನ್ನ ಯಾವ ಥರ ಮಾಡಿದ್ರಿ, ಏನು ಮಾಡಿದ್ರಿ ಅಂತ ಕೇಳಿ ಅಪ್ರಿಷಿಯೇಟ್ ಮಾಡಿದರು.
ಓಕೆ, ಈಗ ನೀವು ಹೇಳಿದ್ರಿ, ನಾವು ಕೆಲವೊಂದು ಕಡೆ ಕೇಳ್ತಾ ಇರ್ತೀವಿ, ಈಗ ಭೂಮಿಗೆ ಏನು ರಾಸಾಯನಿಕ ಹಾಕೋದು ತಾಯಿ ಹೊಟ್ಟೆಗೆ ವಿಷ ಹಾಕ್ದಂಗೆ, ನಾವು ತಾಯಿಗೆ ವಿಷ ಹಾಕ್ದಂಗೆ ಅಂತ ನಾವು ಕೇಳಿದ್ವಿ. ಸೊ ಈಗ ನಿಮ್ಮ ಅದಕ್ಕೆ ಪ್ರತ್ಯಕ್ಷವಾಗಿ ನೀವೇ ಅದಕ್ಕೆ ಸಾಕ್ಷಿಯಾಗಿದ್ದೀರಿ. ಯಾಕಂತಂದರೆ ಬೇ ನೀವು ಅದಕ್ಕೆ ಅಮೃತ ಹಾಕ್ತಾ ಇದ್ದೀರಾ, ಏನು ಭೂಮಿ ತಾಯಿಗೆ, ಅದರಿಂದ ಅದು ಒಳ್ಳೆ ಫಲನೂ ಕೊಡ್ತಾ ಇದೆ ಇವತ್ತು ನಿಮಗೆ. ಸೊ ತುಂಬ ಸಂತೋಷದ ವಿಚಾರ. ಹಾಗೆ ನೀವೀಗ ಈ ಸಹಜ ಕೃಷಿಗೆ ಬೇರೆ ಇನ್ಯಾರು ಪ್ರೇರಣೆ, ಈಗ ನೀವು ಹೇಳಿದ್ರಿ ಕನ್ನೇರಿ ಮಠ ಸ್ವಾಮೀಜಿಗಳು ನಿಮಗೆ, ಹಾಗೆ ಬೇರೆ ಇನ್ಯಾರು ನಿಮಗೆ ಮಾರ್ಗದರ್ಶನ ಇದೆ ಈ ಒಂದು ವೃತ್ತಿಯಲ್ಲಿ?
ಹಾಂ ಸರ್, ಭಾಳ ಜನ ಇದ್ದಾರೆ.
ಹ್ಞೂ
ಮೊದಲಿಗೆ ನಾವು ಕಾಡಸಿದ್ದೇಶ್ವರ ಕನೇರಿ ಸ್ವಾಮಿಗಳನ್ನ ನೆನಬೇಕು.
ಹ್ಞೂ
ಅವರಿಂದನೇ ಭಾಳ ಜನ ಚೇಂಜ್ ಆಗ್ತಾ ಇದ್ದಾರೆ ಈ ನೈಸರ್ಗಿಕ ಕೃಷಿಗೆ.
ಹ್ಞೂ
ಆಮೇಲೆ ನಮ್ಮ ಹತ್ರ ನೈಸರ್ಗಿಕ ಕೃಷಿಕರಿದ್ದಾರೆ, ರಾಜಶೇಖರ್ ನಿಂಬರ್ಗಿ ಅವರು ಅಂತ ಹೇಳಿ ಶ್ರೇಷ್ಠ ಕೃಷಿ ಪಂಡಿತ ಪ್ರಶಸ್ತಿ ಪಡೆದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ರುದ್ರಪ್ಪ ಜುಲ್ಪಿ ಅವರು ಇದ್ದಾರೆ, ದರಪ್ಪ ಕಿತ್ತೂರವರು ಇದ್ದಾರೆ.
ಹ್ಞೂ ಹ್ಞೂ
ಅದೇ ರೀತಿ ಭಾಳಷ್ಟು ನೈಸರ್ಗಿಕ ಕೃಷಿಕರಿದ್ದಾರೆ.
ಹ್ಞೂ
ಸೊ ಅವ್ರನ್ನು ನಾವು ಫಾಲೋ ಅಪ್ ಮಾಡಿ ಅವ್ರ ಜೊತೆ ಸಮಾಲೋಚನೆ ಮಾಡಿಕೊಂಡು ಅವರು ನಮಗೊಂದು ಥರ ಪ್ರೇರಣೆ. ಮೊದಲೇ ನಮ್ಗೆ ಏನು ಗೊತ್ತಿರಲಿಲ್ಲ, ಬಂದ ಟೈಮ್ನಲ್ಲಿ ನಮಗೂ ಏನು ಯೂಟ್ಯೂಬ್ನಲ್ಲಿ ನಾವು ಏನಾದರೂ ನೋಡೋ ಮೊಬೈಲ್ನಲ್ಲಿ ಯೂಸ್ ಮಾಡೋದಂದರೆ ಕೃಷಿ ಬಗ್ಗೆ, ನೈಸರ್ಗಿಕ ನ್ಯಾಚುರಲ್ ಫಾರ್ಮ್ ಬಗ್ಗೆನೇ ನೋಡ್ತಿದ್ದೆ ಸರ್ ನಾನು.
ಹ್ಞೂ ಹ್ಞೂ
ಸೊ ಆ ಮೊಬೈಲನ್ನು ನಾನು ಯೂಸ್ ಮಾಡಿಕೊಂಡು ಈ ಮಟ್ಟಕ್ಕೆ ಬಂದಿದ್ದೀನಿ ಸರ್.
ಹ್ಞೂ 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 ಓಕೆ,
ಹಾಂ ಸೊ ಅವತ್ತು ಆಮೇಲೆ ಇನ್ನೊಂದು ಏನಂದರೆ, ನಾವು ಈ ಮಟ್ಟಕ್ಕೆ ಅಂದರೆ ನಮಗೆ ನಾನು ಫುಲ್ ನಂದು ಎಷ್ಟಿದೆ ಅಷ್ಟು ನೈಸರ್ಗಿಕ ಕೃಷಿ ಆಗ್ಬೇಕಂತ ಕಾರಣ ಏನಂದರೆ, ನಮ್ಮ ಕನೇರಿ ಸ್ವಾಮಿಗಳು ಏನು ಕೂಡಿದ್ವಲ್ಲ ಲಾಸ್ಟ್ ಟೈಮ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ, ಅವಾಗ ಸೇರಿದಾಗ ನೀವೇನು ಮಾಡ್ಬೇಕಂತಿದ್ದೀರಿ, ನೀವು ಇಷ್ಟು ಬೆಳೆದಿದ್ದೀರಿ, ಈಗ ಏನು ಮಾಡ್ತಿದ್ದೀರಿ, ಮುಂದೆ ಏನು ಮಾಡ್ಬೇಕಂತಿದ್ದೀರಿ ಅಂತ ಕೇಳಿದಾಗ ನಮ್ಮ ಅವತ್ತು ನಾನು ನಾನು ಇವಾಗ ಸ್ವಲ್ಪ ಎರಡು ಮೂರು ಎಕರೆ ಮಾಡ್ತಾಯಿದ್ದೀನಿ, ನಾನು ಇನ್ನೆಷ್ಟಿದೆ ಅಷ್ಟು ನಾನು ನೈಸರ್ಗಿಕ ಕೃಷಿಯಾಗಿ ಮಾಡ್ತೀನಿ ಅಂತೇಳಿ ಅವತ್ತು ಶಪಥ ಮಾಡಿದ್ದೆ ಸರ್.
ಹ್ಞೂ ಹ್ಞೂ ಓಕೆ
ಆ ಆ ಸ್ಥಾನದ ಅಲ್ಲಿ ದೇವರ ಆಶೀರ್ವಾದನೋ ಆ ಶಕ್ತಿನೋ ಗೊತ್ತಿಲ್ಲ, ಅದೇ ರೀತಿ ನಾನು ಪಾಲಿಸ್ಕೊಂಡು ಈ ಕಳೆದ ವರ್ಷದಿಂದ ಯಾವುದೇ ರೀತಿಯ ಒಂದು ಕಾಳನ್ನು ಹೊರಗಿಂದ ತರದೇನೆ ನಾನು ನೈಸರ್ಗಿಕ ಕೃಷಿಯಲ್ಲಿ ಕಬ್ಬನ್ನು ಬೆಳೀತಾ ಇದ್ದೀನಿ, ಆಮೇಲೆ ಉದ್ದು ಬೆಳೆದಿದ್ದೀನಿ.
ಹ್ಞೂ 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 ಹ್ಞೂ
ಯಾವುದೇ ರೀತಿಯ ಉದ್ದು, ಆಮೇಲೆ ಕಡಲೆಬೇಳೆ, ಕಡಲೆ ಕಾಳಲ್ಲ, ಕ ಅಂದರೆ ಶೇಂಗಾ ಅಂತಾರೆ ಸರ್ ನಮ್ಮ ಸರ್, ಕಡಲೆ ಅದಲ್ಲ, ಕಡಲೆ ಬೇಳೆ ಏನು ಮಾಡ್ತೀವಲ್ಲ, ಸೊ ಅದನ್ನು ಬೆಳೆದಿದ್ದೀನಿ, ಉದ್ದನ್ನು ಬೆಳೆದು.
ಹ್ಞೂ ಹ್ಞೂ
ಯಾವುದೇ ರೀತಿ ಹೆಂಗಂದರೆ ನಮ್ಮ ಸೈಡ್ ಕೃಷ್ಣಾ ನದಿ ಅವ ಲಭ್ಯ ಇದೆ, ಆದರೂ ನಾನು ಅದನ್ನು ಬಳಕೆ ಮಾಡದೆ ಮೊದಲು ನಮ್ಮ ಪೂರ್ವ ಭಾರತೀಯ ಭಾರತೀಯರು ಹೆಂಗೆ ಮಾಡ್ತಿದ್ರು ಆ ರೀತಿ ಮಳೆ ಆಧಾರ ಮೇಲೆ ಯಾವುದೇ ರೀತಿಯ ನೀರು ಕೊಡ್ದೇನೆ ಆ ಮಿತಿ ಮಿತಿ ಅಂತಾರೆ, ಮಿತಿ ಪ್ರಕಾರನ ಆ ಕಾಳನ್ನು ಬಿತ್ತಿ ಅದಕ್ಕೆ ಯಾವುದೇ ರೀತಿಯ ಕೆಮಿಕಲ್ ಸ್ಪ್ರೇ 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 ಮಾಡದೆ ಜೈವಿಕ ಗೊಬ್ಬರ ಕೀಟನಾಶಕಗಳನ್ನು ಬಳಸಿ, ಆಮೇಲೆ ಈ ನಮ್ಮ ದಶಪರ್ಣಿ ಈ ರೀತಿಯನ್ನು ಬಳಸಿ ಉದ್ದನ್ನು ಬೆಳೆಸಿದ್ದೀನಿ ಸರ್.
ಹ್ಞೂ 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 ಓಕೆ
ಸೊ ಆ ಉದ್ದನ್ನು ನಮ್ಮ ಮೈಸೂರಿನ ದೇಸರಿ ನವೀನ್ ಸರ್ ಅವ್ರು ಬಂದು ನಮ್ಮ ತುಬ್ಚಿ ಗ್ರಾಮಕ್ಕೆ ಬಂದು ನೋಡಿಕೊಂಡು ಅವರು ಅದನ್ನು ತೊಗೊಂಡು ಹೋದರು.
ಹ್ಞೂ.